Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನೋಡಿ, ಹೋದ ವಿಡಿಯೋದಲ್ಲಿ online class ಸ್ಟಾರ್ಟ್ ಆಗುತ್ತೆ ನವಂಬರಿಂದ ಅಂತ ಹೇಳಿ ಹಾಕಿದ್ದೆ ಅಲ್ಲ, ಹಾಗಾಗಿ ತುಂಬ ಜನ ಕಾಲ್ ಮಾಡ್ತಾಯಿದ್ದೀರಾ, ಹಾಗೆ ಇನ್ಸ್ಟಾದಲ್ಲೆಲ್ಲ ಮೆಸೇಜ್ ಹಾಕ್ತಿದ್ದೀರಾ. ಅದ್ರ ಬಗ್ಗೆ ತುಂಬಾ ಕ್ವಶನ್ಸ್ಗಳಿದ್ದಾವೆ ನಿಮಗೆ. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ಸ್ವಲ್ಪ ಆನ್ಲೈನ್ ಕ್ಲಾಸು ಯಾವ್ಯಾವ ರೀತಿ ಇರುತ್ತೆ ಅಂತ ಹೇಳಿ ಒಂದು ಕ್ಲಾರಿಟಿನ ಕೊಡ್ತಾಯಿದ್ದೀನಿ. ಫೀಸೆಲ್ಲ ನೀವು ಏನು ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಲ್ಲ, ಆ ನಂಬರ್ಗೆ ಕಾಲ್ ಮಾಡಿ ಅಥವಾ ಮೆಸೇಜ್ ಮಾಡಿ ತಿಳ್ಕೊಳ್ಬೋದು. ಯಾಕಂದರೆ ಸೋಷಿಯಲ್ ಮೀಡ್ಯಾದಲ್ಲಿ ಒಬ್ಬೊಬ್ಬರು ಒಂದೊಂದು ರೀತಿ ಚಾರ್ಜಸ್ನ ಮಾಡ್ತಾರೆ. ಹಾಗಾಗಿ ಯಾರಿಗೂ ಕೂಡ ಪ್ರಾಬ್ಲಮ್ ಆಗೋದು ಬೇಡ ಅಂತ ಹೇಳಿ ಪ್ರೈಸಸ್ನ ಮೆನ್ಷನ್ ಮಾಡ್ತಿಲ್ಲ. ಬೇಕಿದ್ದರೆ ನೀವು ಮೆಸೇಜ್ ಅಥವಾ ಕಾಲ್ ಮಾಡಿ ತಿಳ್ಕೊಳ್ಬೋದು ಅದ್ರ ಬಗ್ಗೆ. ಇನ್ನೊಂದು ಏನಂತ ಅಂದರೆ, ಲೈವ್ ಕ್ಲಾಸಸ್ ಇರುತ್ತಾ ಹಾಗೆ ರೆಕಾರ್ಡೆಡ್ ಕ್ಲಾಸಸ್ ಇರುತ್ತಾ ಅಂತ ಹೇಳಿ ತುಂಬ ಜನ ಕಾಲ್ ಮಾಡಿ ಕೇಳ್ತಿದ್ದೀರಾ. ರೆಕಾರ್ಡೆಡ್ ಕ್ಲಾಸಸ್ ಇರುತ್ತೆ. ಯಾಕಂದರೆ ಮನೇಲಿ ಅಂದರೆ ಇವಾಗ ನನಗೇನೆ ಆಫ್ಲೈನ್ ಕ್ಲಾಸಸ್ಗೆ ಸಂಡೇ ತೊಗೊಳ್ಳಿ, ನಾವು ಆಫೀಸ್ಗೆ ಹೋಗ್ತೀವಿ ಮತ್ತು ಹೊರಗಡೆ ಕೆಲ್ಸಕ್ಕೆ ಹೋಗ್ತೀವಿ ಅಂತ ಹೇಳಿ ತುಂಬ ಜನ ಏನು ಲೇಡೀಸು ಕಾಲ್ ಮಾಡಿ ಕೇಳ್ತಾರೆ. ಅದಕ್ಕೋಸ್ಕರ ಆ ಥರದವ್ರಿಗೆ ಅನುಕೂಲ ಆಗಲಿ ಅಂತ ಹೇಳಿ ರೆಕಾರ್ಡೆಡ್ ವೀಡಿಯೋನ ಹಾಕ್ತಾಯಿದ್ದೀನಿ. ಅದು ಆಮೇಲೆ ಇನ್ನೊಬ್ಬರು ಕಾಲ್ ಮಾಡಿ ಕೇಳಿದರು, ಎಷ್ಟು ಅವರ್ ವೀಡಿಯೋ ಇರುತ್ತೆ ಅಂತ ಹೇಳಿ. ಇದು ಇಷ್ಟೇ ಅವರ್, ಒಂದು ಅರ್ಧ ಗಂಟೆನೇ ಇರುತ್ತೆ, ಒನ್ ಅವರೇ ಇರುತ್ತೆ ಅಂತ ಹೇಳಿ ಹೇಳೋದಕ್ಕಾಗೋದಿಲ್ಲ, ಆಯಿತಾ. ಅದು ನಾವು ಯಾವುದು ಸ್ಟಿಚಸ್ ಇರುತ್ತೆ ಅದ್ರ ಮೇಲೆ ವೀಡಿಯೋಸು ಡಿಪೆಂಡ್ ಆಗಿರುತ್ತೆ, ಎಷ್ಟು ಅವರ್ ಇರುತ್ತೆ, ಎಷ್ಟು ಮಿನಿಟಲ್ಲಿ ವಿಡಿಯೋ ಇರುತ್ತೆ ಅಂತ ಹೇಳಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಂದು ವಿಡಿಯೋ ತುಂಬ ಪುಟ್ಟ ಪುಟ್ಟ ವಿಡಿಯೋ ಆದರೆ ದಿನದಲ್ಲಿ ಎರಡು ವೀಡಿಯೋಸ್ಗಳಿರುತ್ತೆ. ಲಾಂಗ್ ವೀಡಿಯೋಸ್ಗಳಾದರೆ ದಿನಕ್ಕೆ ಒಂದು ವಿಡಿಯೋ ಇರುತ್ತೆ. ಮತ್ತು ಹಾಗೆ ಶನಿವಾರ ಭಾನುವಾರ ವೀಡಿಯೋಸ್ ಇರುತ್ತಾ ಅಂತ ಕೇಳ್ತೀರಾ. ಖಂಡಿತ ಶನಿವಾರ ಭಾನುವಾರ ಇರಲ್ಲ, ವೀಕ್ ಡೇ ಏನಿದೆ ಆ ವೀಕ್ ಡೇಯಲ್ಲಿ ಇರುತ್ತೆ. ಮತ್ತು ಹಾಗೆ ಇನ್ನೇನು ಕೇಳ್ತೀರಾ ಅಂದರೆ, ನಮಗೆ ಮಷಿನ್ ರನ್ ಮಾಡೋದಕ್ಕೆ ಗೊತ್ತಿರಬೇಕಾ ಅಂತ ಹೇಳ್ತೀರಾ. ಗೊತ್ತಿದ್ರೆ ತುಂಬ ಒಳ್ಳೆಯದು, ಅದು ಬಟ್ ಮಷಿನ್ ಮಾತ್ರ ಇರಲೇಬೇಕು. ಮತ್ತು ನಾನೇನು ಕ್ಲಾಸಸ್ ಹಾಕ್ತೀನಲ್ವ, ಅದನ್ನು ನೀವು ದಿನದಲ್ಲಿ ಎರಡು ಅವರ್ ಅಂತೂ ಮಿನಿಮಮ್ ಎರಡು ಅವರ್ ನೀವು ಪ್ರಾಕ್ಟೀಸ್ ಮಾಡಲೇಬೇಕು. ಪ್ರಾಕ್ಟೀಸ್ ಮಾಡಿ ನನಗೆ ಅದನ್ನು ವಾಟ್ಸಪ್ಪಲ್ಲಿ ನೀವು ಯಾವ ರೀತಿ ವೀಡಿಯೋಸ್ ಮಾ ಯಾವ ರೀತಿ ಸ್ಟಿಚಸ್ ಪ್ರಾಕ್ಟೀಸ್ ಮಾಡ್ತಿದ್ದೀರಾ ಅದ್ರದ್ದು ವೀಡಿಯೋ ಪಿಕ್ಚರ್ಸ್ನ ಹಾಕಿದ್ರೆ ನೀವು ಎಲ್ಲಿ ಮಿಸ್ಟೇಕ್ ಮಾಡ್ತಿದ್ದೀರಾ, ಯಾವ ರೀತಿ ನೀವು ಫ್ರೇಮ್ ಮೂಮೆಂಟ್ ಮಾಡ್ತಿದ್ದೀರಾ ಅಂತ ಎಲ್ಲ ನಾನು ಅದನ್ನು ಅಬ್ಸರ್ವ್ ಮಾಡಿ ಎಲ್ಲಿ ತಪ್ಪು ಮಾಡ್ತಿದ್ದೀರಾ ಅಂತ ಹೇಳಿ ನಾನು ಅದನ್ನು ನಿಮಗೆ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ಇದಿಷ್ಟು online classes. ಹಾಗೆ ಇನ್ನೂ ಡೇಟ್ ಇನ್ನೂ ಕನ್ಫರ್ಮ್ ಆಗಿಲ್ಲ, ನವಂಬರ್ಗಂತೂ ಸ್ಟಾರ್ಟ್ ಮಾಡೋದಂತೂ ಗ್ಯಾರಂಟಿ ಆಗಿದೆ. ಬಟ್ ಇನ್ನೂ ಡೇಟ್ ಫಿ ಇದೇ ಡೇಟಿಂದ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಇನ್ನೂ ಕನ್ಫರ್ಮ್ ಆಗಿ ಇದು ಮಾಡಿಲ್ಲ ನಾನು. ಹಾಗಾಗಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಒಟ್ಟಿನಲ್ಲಿ ನವಂಬರ್ಗಂತೂ ಆನ್ಲೈನ್ ಕ್ಲಾಸು ಸ್ಟಾರ್ಟ್ ಆಗೋದಂತೂ ಖಂಡಿತ. ಹಾಗಾಗಿ ಒಂದು ಚಿಕ್ಕ ಕ್ಲಾರಿಟಿ ಇರಲಿ ನಿಮಗೂ. ತುಂಬ ಜನ ಕೇಳ್ತಿರ್ತೀರಲ್ಲ ಫೋನ್ ಮಾಡೆಲ್ಲ, ಹಾಗಾಗಿ ಕ್ಲಾರಿಟಿ ಇರಲಿ ಅಂತ ಹೇಳಿ ಪುಟ್ಟದಾಗಿ ವಿಡಿಯೋ ಮಾಡಿದ್ದೀನಿ. ಹಾಗೆ ಒಬ್ಬರು ಆಫ್ಲೈನ್ ಕ್ಲಾಸಸ್ಗೆ ಜಾಯ್ನ್ ಆದರೆ ಬೇಗ ಕಲಿಬೋದಾ, ಆನ್ಲೈನ್ ಕ್ಲಾಸಸ್ಸಲ್ಲಿ ಜಾಯ್ನ್ ಆದರೆ ಬೇಗ ಕಲಿಬೋದಾ ಅಂತ ಕೇಳಿದ್ರು. ನಾನೇನು ಹೇಳ್ತೀನಿ ಅಂತಂದರೆ, ನಾನು ಮೊದಲು ಪ್ರಾಮುಖ್ಯತೆ ಕೊಡೋದು ಆಫ್ಲೈನ್ ಕ್ಲಾಸಸ್ಗೆ. ಯಾಕೆ ಅಂತಂದರೆ ನೀವು ಆನ್ಲೈನ್ ಕ್ಲಾಸಸ್ಗಿಂತ ಆಫ್ಲೈನ್ ಕ್ಲಾಸಸ್ಸಲ್ಲಿ ಬೇಗನೆ ಕಲ್ತ್ಕೊಳ್ಬೋದು, ಓಕೆನಾ? ನಮ್ಮ ಕಡೆ ಆಫ್ಲೈನ್ ಇಲ್ಲವೇ ಇಲ್ಲ ಅಂತ ಹೇಳಿ ತುಂಬ ಜನ ಕೇಳಿದ್ರಿಂದ ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಮಾ ಸ್ಟಾರ್ಟ್ ಮಾಡಿ ಅಕ್ಕ, ನೀವು ಯೂಟ್ಯೂಬ್ ವೀಡಿಯೋನೆಲ್ಲ ತುಂಬ ಚೆನ್ನಾಗಿ ಹೇಳ್ತೀರಾ, ನೀವು ಹೇಳೋದು ತುಂಬ ನೀಟಾಗಿ ನಮ್ಗೆ ಅರ್ಥ ಆಗುತ್ತೆ, ಹಾಗಾಗಿ ಆನ್ಲೈನ್ ಸ್ಟಾರ್ಟ್ ಮಾಡಿ ನಾವು ಕೂಡ ಜಾಯಿನ್ ಆಗ್ತೀವಿ ಅಂತ ಹೇಳಿ ತುಂಬ ಜನ ಕೇಳಿರೋದ್ರಿಂದ ನಾನು ಆನ್ಲೈನ್ ಕ್ಲಾಸಸ್ನು ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಷ್ಟೇ. ನಿಮಗೇನಾದರೂ ನಿಮ್ಮ ನಿಯರ್ ಬೈ ಎಲ್ಲಾದರೂ ಆಫ್ಲೈನ್ ಕ್ಲಾಸಸ್ ಇದೆ ಅಂತಂದರೆ ಖಂಡಿತ ಆಫ್ಲೈನ್ ಕ್ಲಾಸಸ್ಗೆ ಜಾಯಿನ್ ಆಗ್ಬೋದು. ಹಾಗೆ ಒಬ್ಬರು ಅವರು ಕೂಡ ಯೂಟ್ಯೂಬರ್ ರೇವತಿ ಅವರು ಸಾಗರದಿಂದ ಫೋನ್ ಮಾಡಿದರು. ಅವ್ರ ಕಡೆ ಬೇಸಿಕ್ ಸ್ಟಿಚಸ್ನೇ ಹದಿನೈದು ಸಾವಿರಗೆ ಕೇಳಿದ್ರಂತೆ. ಫುಲ್ಲು ಎಂಬ್ರಾಯ್ಡ್ರಿ ಕಲಿಸೋದಕ್ಕೆ ಮೂವತ್ತು ಸಾವಿರ ಆಗುತ್ತೆ ಅಂತ ಹೇಳಿ ಈ ಕಲ್ಕತ್ತಾ ಹೈದ್ರಾಬಾದ್ ಸೈಡ್ ಅವ್ರು ಇರ್ತಾರಲ್ಲ, ಅವರು ಕೇಳಿದ್ರಂತೆ. ಅವರು ನನಗೆ ಕಾಲ್ ಮಾಡಿದ್ರು, ಲಕ್ಷ್ಮಿ ಅವರೇ ಈ ರೀತಿ ಕೇಳ್ತಿದ್ದಾರೆ, ಏನು ಮಾಡೋದು ಅಂತ ಹೇಳಿ. ಖಂಡಿತ ಅಷ್ಟೊಂದು ಇನ್ವೆಸ್ಟ್ ಮಾಡಿ ಕಲಿಯೋ ಅಂಥದ್ದು ಏನೂ ಇರಲ್ಲ ಅದರಲ್ಲಿ. ನೋಡಿ ನಿಮಗೆ ಹೇಗನ್ಸುತ್ತೋ, ಆದರೆ ಅಮೌಂಟ್ ಮಾತ್ರ ತುಂಬ ಜಾಸ್ತಿ ಆಯಿತು. ನೀವು ಮನೇಲೇ ಪ್ರಾಕ್ಟೀಸ್ ಮಾಡಿ ಖಂಡಿತ ಬರುತ್ತೆ ಅಂತ ಹೇಳಿ ನಾನು ಸಜೆಸ್ಟ್ ಮಾಡಿದೆ. ಸರಿ ಸರಿ ಆಯಿತು ಅಂತ ಹೇಳಿ ಅವರು ಮನೇಲೇ ವೀಡಿಯೋಸ್ ನೋಡಿ ಕಲಿತಿದ್ದಾರೆ. ಹಾಗೆ ಆನ್ಲೈನ್ ಕೂಡ ಜಾಯ್ನ್ ಆಗಿದ್ರಂತೆ, ಬಟ್ ಅವ್ರಿಗೆ ಕಲಿಯೋದಕ್ಕಾಗಲಿಲ್ಲ ಅಂತ ಹೇಳಿ ಹಾಗೆಯೇ ಮಷೀನ್ ಹೊಸ ಮಷೀನ್ ತಂದು ಹಾಗೆ ಇಟ್ಟು ಅವ್ರಿಗೆ ಸೆಕೆಂಡ್ಸಲ್ಲಿ ಅದನ್ನು ಮಾರೋದಕ್ಕೂ ಸಹ ಹೋಗಿದ್ರು ರೆನ್ಯೂ ಮಷೀನು. ಅವರು ಸೆಕೆಂಡ್ಸಲ್ಲಿ ಅವರು ಹೊಸ ಮಷೀನ್ ಹದಿನಾರು ಸಾವಿರ ಕೊಟ್ಟು ತಂದಿದ್ದಾರೆ, ಮೋಟರೆಲ್ಲ ಸೇರಿ. ಸೆಕೆಂಡ್ಸಲ್ಲಿ ತಂದು ಸ್ವಲ್ಪ ದಿನವೂ ಆಗಿಲ್ಲ, ಅವ್ರು ಕಲಿಯೋದಕ್ಕಾಗಲಿಲ್ಲ ಅಂತ ಹೇಳಿ ಏನು ಕೊಟ್ಬಿಡೋಣ ಅಂತ ಹೇಳಿ ಮನ್ಸು ಮಾಡಿ ಒಂದಿಬ್ಬರನ್ನ ಕೇಳಿದಾಗ ಹತ್ತು ಸಾವಿರ ಹನ್ನೆರಡು ಸಾವಿರ ಆ ಥರ ಕೇಳಿ ಅವರು ಇಲ್ಲ ಕೊಡೋದು ಬೇಡ ಅಂತ ಹೇಳಿ ಇಟ್ಕೊಂಡಿದ್ದಾರೆ. ನನ್ನನ್ನು ಕೇಳಿದ್ರು, ಏನು ಮಾಡೋದು ಕೊಟ್ಬಿಡೋಣ ಅಂತ ಇದ್ದೀನಿ ಅಂತ ಹೇಳಿದ್ರು. ನಾನು ಹೇಳಿದೆ, ಖಂಡಿತ ಯಾವುದೇ ಕಾರಣಕ್ಕೂ ಕೊಡಬೇಡಿ ಸಿಸ್ಟರ್, ನೀವು ಕಲಿತೀರಾ ಆರಾಮಾಗಿ, ಟೈಲರಿಂಗ್ ಟಚ್ ಇದೆ ಅಲ್ಲ, ಅವರು ಕೂಡ ಟೈಲರಿಂಗ್ ಕ್ಲಾಸಸ್ನ ಮಾಡ್ತಿದ್ದಾರೆ, ಟೈಲರಿಂಗ್ ಮಾಡ್ತಿರೋದ್ರಿಂದ ಬೇಗನೆ ಕಲ್ತ್ಕೊಳ್ಬೋದು, ಹಾಗಾಗಿ ಕೊಡಬೇಡಿ, ನೀವು ಕೂಡ ಮನೇಲೇ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಬರುತ್ತೆ ಅಂತ ಹೇಳಿದೆ. ಅವರು ಕೂಡ ಸರಿ ಆಯಿತು ಪ್ರಾಕ್ಟೀಸ್ ಮಾಡ್ತೀನಿ ಅಂತ ಹೇಳಿ ಪ್ರಾಕ್ಟೀಸ್ ಕೂಡ ಮಾಡ್ತಿದ್ದಾರೆ, ವೀಡಿಯೋಸ್ ಕೂಡ ಅಪ್ಲೋಡ್ ಮಾಡ್ತಿದ್ದಾರೆ. ತುಂಬಾ ಖುಷಿ ಆಯಿತು. ನೋಡಿ, ಇದು ಏನಿಲ್ಲ ಅಂತ ಬ್ರಹ್ಮವಿದ್ಯೆ ಏನಲ್ಲ ಎಂಬ್ರಾಯ್ಡ್ರಿ, ಓಕೆನಾ? ಆರಾಮಾಗಿ ಯಾರು ಬೇಕಿದ್ರೂ ಸಹ ಕಲಿಬೋದು. ಜಸ್ಟ್ ಯೂಟ್ಯೂಬ್ ನೋಡಿ ನಾನು ಕಲ್ತಿದ್ದೀನಿ ಅಂತ ಅಂದಮೇಲೆ ನಿಮ್ಗೆ ಯಾರಾದ್ರು ಟೀಚ್ ಮಾಡೋರು ಸಿಕ್ಕರೆ ಖಂಡಿತ ನಿಮ್ಮ ಕೈಲಿ ಕಲಿಯೋದಕ್ಕಾಗೋದಿಲ್ಲ ಆಗೋದಿಲ್ವಾ, ಖಂಡಿತ ಕಲಿತೀರಾ, ಓಕೆನಾ?
ನನಗೆ ಯಾವುದೇ ರೀತಿ ಗುರುಗಳಿಲ್ದಂತೆ ನಾನು ಜಸ್ಟ್ ಯೂಟ್ಯೂಬ್ ನೋಡಿ ನಾನು ಕಲ್ತಿದ್ದೀನಿ ಅಂತ ಅಂದಮೇಲೆ ನಿಮ್ಗೆ ಯಾರಾದ್ರು ಒಬ್ಬರು ಟೀಚ್ ಮಾಡೋರು ಸಿಕ್ಕಿದ್ರೆ ಖಂಡಿತ ನೀವು ಕಲಿಬೋದು, ಆರಾಮಾಗಿ ಕಲಿಬೋ ಕಲಿಬೋದು, ಯಾರು ಬೇಕಿದ್ರೂ ಸಹ ಕಲಿಬೋದು. ಟೈಲರಿಂಗ್ ಬರಲೇಬೇಕು ಅಂತಲೂ ಏನಿಲ್ಲ. ಟೈಲರಿಂಗ್ ಬರಲಿಲ್ಲ ಅಂತಂದ್ರೂ ಎಂಬ್ರಾಯ್ಡ್ರಿ ಮಾಡೋದಕ್ಕೆ ಕಲಿಬೋದು. ಬಟ್ ಟೈಲರಿಂಗ್ ಬಂದರೆ ಇನ್ನೂ ಬೇಗ ಕಲಿಬೋದು. ಹಾಗೆ ಇನ್ನೊಬ್ಬರು ಕಾಲ್ ಮಾಡಿ ಕೇಳಿದ್ರು, ಜಿಗ್ಜಾಗ್ ಮಷೀನಲ್ಲಿ ಎಂಬ್ರಾಯ್ಡ್ರಿ ಮಾಡ್ಬೋದು ಅಂತ ಹೇಳಿ ಹೇಳ್ತೀರಲ್ಲ ಮೇಡಮ್, ಮಾಡ್ಬೋದಾ? ನನ್ನ ಹತ್ರ ಜಿಗ್ಜಾಗ್ ಮಷೀನ್ ಇದೆ, ನಾನು ಕೂಡ ಆನ್ಲೈನ್ಗೆ ಜಾಯಿನ್ ಆಗ್ಬೋದಾ ಅಂತ ಹೇಳಿ ಕೇಳಿದರು. ಖಂಡಿತ ಜಾಯಿನ್ ಆಗ್ಬೋದು. ಆದರೆ ನೀವು ಎಂಬ್ರಾಯ್ಡ್ರಿ ಮಷಿನ್ಗೆ ಸೆಟ್ ಮಾಡಿಸ್ಕೊ ನಿಮ್ಮ ಹತ್ರ ಇರುವಂಥ ಜಿಗ್ಜಾಗ್ ಮಷಿನ್ನ ಎಂಬ್ರಾಯ್ಡ್ರಿಗೆ ಸೆಟ್ ಮಾಡಿಸ್ಕೊಂಡಿರಬೇಕು. ಜಿಗ್ಜಾಗ್ ಮಷಿನ್ ಎಂಬ್ರಾಯ್ಡ್ರಿಗೆ ಸೆಟ್ ಮಾಡಿಸ್ಕೊಂಡಾಗ ಕೆಲವೊಂದು ಪಾರ್ಟ್ಸ್ಗಳನ್ನ ರಿಮೂವ್ ಮಾಡ್ತಾರೆ ಮಷೀನಲ್ಲಿ. ಹಾಗೆ ಬ್ರೇಕ್ ಒಂದು ಕಾಲತ್ರ ನಮ್ಮ ನಾವೇನು ಬ್ರೇಕ್ ನಾರ್ಮಲಾಗಿ ದೊಡ್ಡ ಮಷೀನಲ್ಲೆಲ್ಲ ಫೂಟ್ ಮೇಲೆ ಕೆಳಗಡೆ ಮಾಡೋದಕ್ಕೆಲ್ಲ ಏನು ಬ್ರೇಕ್ ಬರುತ್ತಲ್ವ, ಆ ರೀತಿದೊಂದು ಬ್ರೇಕ್ ಹಾಕ್ಕೊಡ್ತಾರೆ. ಮತ್ತು ಅದಕ್ಕೆ ಸಪ್ರೇಟು ಮೋಟರ್ನ ಹಾಕ್ಕೊಡ್ತಾರೆ. ಆ ರೀತಿ ನೀವು ಎಂಬ್ರಾಯ್ಡ್ರಿಗೆ ಸೆಟ್ ಮಾಡಿಸ್ಕೊಂಡ್ರೆ ಖಂಡಿತ ಎಮ್ ಜಿಗ್ಜಾಗ್ ಮಷೀನಲ್ಲೂ ನೀವು ಎಂಬ್ರಾಯ್ಡ್ರಿನ ಮಾಡ್ಬೋದು. ಹಾಗೆ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡ್ತಾ ಇರೋರು ವಿಡಿಯೋ ಒಂದು ಲೈಕ್ ಮಾಡಿ. ನಿಮ್ಮ ಈ ಸಪೋರ್ಟು ಹೀಗೇ ಇರಲಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಒಂದು ಚಿಕ್ಕ ಕ್ಲಾರಿಟಿ ಕೊಡಬೇಕಿತ್ತು, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದೆ. ನೆಕ್ಸ್ಟ್ ವಿಡಿಯೋ ಜೊತೆ ಸಿಗ್ತೀನಿ. Take care, bye.